ಕಸದ ಕೊಂಪೆಯಾದ ಭಾರತವಾಡಿ ಗ್ರಾಮ. ಹುಣಸೂರು ತಾಲೂಕಿನ ದೊಡ್ಡ ಹೆಜ್ಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭಾರತವಾಡಿ ಗ್ರಾಮದಲ್ಲಿ ದಿನದಿಂದ ದಿನಕ್ಕೆ ಶೇಖರಣೆಯಾಗುತ್ತಿರುವ ಕಸ ತ್ಯಾಜ್ಯದ ರಾಶಿ ರೋಗ ರುಜಿನಗಳ ಕೇಂದ್ರವಾಗಿ ಮಾರ್ಪಟ್ಟಿದೆ. ಇನ್ನು ಕಸದಿಂದ ಗಬ್ಬು ನಾರುತ್ತಿರುವುದು ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದಿನಾಂಕ 11-4-2024 ಇಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ ಗ್ರಾಮಸ್ಥರು, ಚರಂಡಿಯಲ್ಲಿ ಹಲವು ತಿಂಗಳುಗಳಿಂದ ಬಿದ್ದು ಕೊಳೆತು ನಾರುತ್ತಿರುವ ಕಸದ ರಾಶಿಯಿಂದ ಬರುತ್ತಿರುವ ದುರ್ವಾಸನೆಯ ಸಹಿಸಿಕೊಳ್ಳುತ್ತಾ ಮೂಗು ಮುಚ್ಚಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ಸೃಷ್ಟಿಯಾಗಿದೆ ಎಂದರು. ದಿನಾಂಕ 11-4-2024 ಗುರುವಾರ ಇಂದು ಮಧ್ಯಾಹ್ನ 12 ಗಂಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮಸ್ಥರು, ಗ್ರಾಮದಲ್ಲಿ ಚರಂಡಿಗಳಲ್ಲಿ ದಿನದಿಂದ ದಿನಕ್ಕೆ ತ್ಯಾಜ್ಯದ ರಾಶಿ ಬೆಳೆಯುತ್ತಾ ಹೋಗುತ್ತಿದ್ದು, ಇದರಿಂದಾಗಿ ರಸ್ತೆ ಬದಿಯಲ್ಲಿ ನೀರು ಹರಿಯಲೆಂದು ರಚಿಸಿರುವ ಚರಂಡಿಯ ವ್ಯವಸ್ಥೆಯೇ ಮಾಯವಾಗಿದೆ. ಇನ್ನು ಚರಂಡಿಯಲ್ಲಿ ಕಸ, ಕಡ್ಡಿ ಮತ್ತು ತ್ಯಾಜ್ಯ ವಸ್ತುಗಳು ಶೇಖರಣೆಗೊಂಡು ಪ್ರಯೋಜನಕ್ಕೆ ಬಾರದ ವ್ಯವಸ್ಥೆಯನ್ನಾಗಿಸಿ ಬಿಟ್ಟಿರುವುದರಿಂದ ಮಳೆ ನೀರು ಚರಂಡಿಯ ಬದಲಾಗಿ ರಸ್ತೆಯಲ್ಲೇ ಹರಿಯುವ ಸ್ಥಿತಿ ಉಂಟಾಗಿದೆ. ರಸ್ತೆಯಲ್ಲಿ ಓಡಾಡುವ ಜನರಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ನೀರಿನ ಜೊತೆಗೆ ತ್ಯಾಜ್ಯದ ಗಬ್ಬು ವಾಸನೆಯ ಸ್ವಾಗತ ಕಿರಿಕಿರಿ ಉಂಟು ಮಾಡುತ್ತಿದೆ. ತ್ಯಾಜ್ಯಗಳು ಚರಂಡಿಯಲ್ಲಿ ಶೇಖರಣೆಗೊಂಡು ಗ್ರಾಮದಲ್ಲಿ ರೋಗ ರುಜಿನಗಳಿಗೆ ಕಾರಣವಾಗಿದೆ. ಇನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ, ಮೊಬೈಲ್ ಕರೆ ಸಹ ಸ್ವೀಕಾರ ಮಾಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಅಲ್ಲಿಂದ ನೀರು ಆ ಹಿಡಿದೇ ಹೋದ್ರೆ ಮುಂದಕ್ಕೆ ನೀರ್ನಾರು ಬಿಡಕ್ಕಿಲ್ಲ. ಅವ್ನು ಬೆಣೆ ಹಾಕಿ ಅಂದ್ರೆ ಮಡಚಿ ಕಟ್ಬಿಡಕ್ಕೂ ಇಲ್ಲ.
ಹೇಳಿ, ಏನು ಭವನ ಇದು?
ಇದು ಸಮುದಾಯ ಭವನ ಸರ್. ಇದು ಊರ ಗ್ರಾಮಕ್ಕೆ ಸಮುದಾಯ ಭವನ ಜಾಗ ಇದು.
ಯಾವ ಸಮುದಾಯ ಭವನ ಇದು? ಸಾರ್ವಜನಿಕ ಸಮುದಾಯ ಭವನ ಇಲ್ಲ ಅಂಬೇಡ್ಕರ್ ಭವನ ಏನಿದು?
ಸಾರ್ವಜನಿಕರದು. ಸಾರ್ವಜನಿಕರ ಅಂಬೇಡ್ಕರ್ ಭವನ ಇಲ್ಲಿ.
ಈಗ ಅಂಬೇಡ್ಕರ್ ಭವನ ಅಂತ ಹೇಳಿ ಸಹ ಮೂರು ಸ್ಕೀಮಲ್ಲಿ ಇದಕ್ಕೆ ಮಂಜೂರಾಗಿದೆ. ಬಟ್ ದುಡ್ಡು ಬಂದದೆ ಬಂದದೆ ಅಂತ ಹೇಳ್ತಾವ್ರೆ. ಪಂಚಾಯತಿಂದ ಇದಕ್ಕೊಂದು ಪೇಪರ್ ಕೊಡ್ತಾ ಇಲ್ಲ, ಅದರಿಂದ ತಡೆ ಹಿಡ್ದದೆ. ಪಂಚಾಯತ್ ಅಳತೆ ಮಾಡಿ ಒಂದು ಡಿಮ್ಯಾಂಡ್ ಕೊಡಿ ಅಂತ ಅಂದರೆ ಪಂಚಾಯತಿಯವ್ರು ಕೊಡ್ತಾ ಇಲ್ಲ ಇದಕ್ಕೆ.
ಡಿಮ್ಯಾಂಡ್ ಕಾಪಿ ಕೊಡ್ಬೇಕು, ಕೊಡ್ತಾ ಇಲ್ಲ.
ಸರ್ಕಾರ ಎಲ್ಲದಕ್ಕೂ ಅನುದಾನ ಇರುತ್ತೆ, ಅಂಬೇಡ್ಕರ್ ಭವನಕ್ಕೆ ಅನುದಾನ ಇಲ್ವಾ ಅಂತ.
ನೋಡಿ, ಇದು ಎಷ್ಟು ಸರಿ ಹೆಚ್ಚು ಕಮ್ಮಿ
ಎಷ್ಟು ಸಾರಿ ಬರ್ತದೆ ಬರ್ತದೆ ಅಂತಾರೆ, ಒಂದ್ ಸಾರಿನೂ ಅದು ಇನ್ನೂ ರಿಲೀಸೇ ಆಗಕ್ಕಿಲ್ಲ.
ಹೇಳ್ತಾವ್ರೆ, ನಮಗೆ ಇನ್ನೂ ತಲುಪ್ತಾ ಇಲ್ಲ, ಈ ಕೆಲಸ ಶುರು ಮಾಡ್ತಾ ಇಲ್ಲ.
ಕೆಲಸ ಆಯ್ತಾ ಇಲ್ಲ.
ಕಮ್ಮಿ ಇದೆ ಸಾಲಕ್ಕಿಲ್ಲ ಅನ್ನೋದು ಅಷ್ಟೇನೆ, ಕೆಲಸ ಆಗಲಿಲ್ಲ.
ಸರ್ಕಾರದವರು ದುಡ್ಡು ಕೊಡ್ತಾ ಇಲ್ಲ ಅಂತ.